ನಿವೃತ್ತ ಪ್ರೊಫೆಸರ್ ಅವರು ಹಾಗೂ ಸಚಿನ್ ಅವರು, ಡಾಕ್ಟರ್ ಉಮೇಶ್ ಮುಂಗಿಯವರು ನನ್ನ ಜೊತೆ ಇದ್ದಾರೆ. ಈ ಬಾರಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಕಳೆದ 2012 ಮತ್ತು 2018ನೇ ಇಸುವಿಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಹಿಂದೆಂದೂ ಕೂಡ ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿಗಳು ನೀಡದೇ ಇರಷ್ಟು ಪೈಪೋಟಿಯನ್ನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ನೀಡಿದ್ದೆ. ಅಲ್ಪ ಮತಗಳ ಅಂತರದಲ್ಲಿ ನನಗೆ ಸೋಲುಂಟಾಗಿತ್ತು. ಎರಡು ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿ ಇರಲಿಲ್ಲ. ಸಂಪೂರ್ಣವಾಗಿ ಕಾಂಗ್ರೆಸ್ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಈ ಬಾರಿ ಟಿಕೆಟ್ ಅನ್ನ ನಿರಾಕರಿಸಲಾಯಿತು. ಹಾಗಾಗಿ ನಾನು ಸ್ವತಂತ್ರವಾಗಿ ಸ್ಪರ್ಧೆಯನ್ನು ಮಾಡ್ತಕ್ಕಂಥ ಕಟು ನಿರ್ಧಾರವನ್ನ ತೆಗೆದುಕೊಂಡೆ. ಈ ಸಂಬಂಧ ಪ್ರಪ್ರಥಮ ಬಾರಿಗೆ ನನ್ನ ವಿದ್ಯಾರ್ಥಿ ದಶೆಯಿಂದ ಇಲ್ಲಿಯವರೆಗೆ ಪಕ್ಷದ ಆದೇಶವನ್ನು ಉಲ್ಲಂಘನೆ ಮಾಡಿ ಯಾವತ್ತೂ ಕೂಡ ನಡೆದವನಲ್ಲ. ಆದರೆ ಪಕ್ಷಾಂತರಿಯೋರ್ವರಿಗೆ ಟಿಕೆಟ್ ಅನ್ನು ನೀಡಿದ್ರಿಂದ ಅನಿವಾರ್ಯವಾಗಿ ನಾನು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಇವತ್ತು ಸ್ಪರ್ಧೆಯನ್ನು ಮಾಡಿದ್ದೇನೆ. ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ನೀಡಿದ್ರೆ ಬಹುಶಃ ನಮಗೆ ಬೇಸರ ಇರಲಿಲ್ಲ. ಇವತ್ತು ಪಕ್ಷದಲ್ಲಿರ್ತಕ್ಕಂಥ ಅಧಿಕೃತ ಅಭ್ಯರ್ಥಿ ಕೆಲವೇ ಕೆಲವು ನಾಯಕರ ಅಭ್ಯರ್ಥಿಯಾಗಿದ್ರೆ, ನಾನು ಕಾರ್ಯಕರ್ತರ ಮತ್ತು ಪದವೀಧರರ ಅಭ್ಯರ್ಥಿಯಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿದ್ದೇನೆ. ಬಹುಶಃ ಈ ಚುನಾವಣಾ ಫಲಿತಾಂಶ ಅಧಿಕೃತ ಅಭ್ಯರ್ಥಿಗೆ ಯಾವ ರೀತಿ ಒಂದು ಫಲಿತಾಂಶವನ್ನು ಕೊಡುತ್ತೆ ಅನ್ನತಕ್ಕಂಥದ್ದನ್ನು ನಾವೆಲ್ಲ ಕಾದು ನೋಡುವಂತಹ ಫಲಿತಾಂಶವನ್ನ ನಾನು ಮತ್ತು ಪದವೀಧರ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ಇಡೀ ಕ್ಷೇತ್ರದಾದ್ಯಂತ ಪ್ರವಾಸವನ್ನು ಮಾಡಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲಿ ಅಭೂತಪೂರ್ವವಾದಂತಹ ಬೆಂಬಲ ನನಗೆ ವ್ಯಕ್ತವಾಗಿದೆ. ಈ ಕ್ಷೇತ್ರ ತುಂಬಾ ದೊಡ್ಡದು, 6 ಜಿಲ್ಲೆಗಳ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು, 30 ವಿಧಾನಸಭಾ ಕ್ಷೇತ್ರಗಳು, 6 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಈಗ 85,000 ಮತಗಳಿದೆ. 85,000 ಮತಗಳಲ್ಲಿ ಬಹುಶಃ ಶೇಕಡ 75ರಿಂದ 80ರಷ್ಟು ಮತಗಳು ಪೋಲ್ ಆಗ್ಬೋದು ಅನ್ನತಕ್ಕಂಥ ಒಂದು ನಿರೀಕ್ಷೆ ಇದೆ. ಕಾರಣ, ಚುನಾವಣಾ ಆಯೋಗದವರು ಯಾರು ನೋಂದಾವಣಿಯನ್ನ ಮಾಡಿಕೊಂಡಿದ್ದಾರೆ, ಆ ನೋಂದಾವಣಿ ಮಾಡಿರ್ತಕ್ಕಂಥ ಬಹಳಷ್ಟು ಪದವೀಧರರಿಗೆ ಮಾಹಿತಿಯನ್ನು ಸರಿಯಾಗಿ ನಿಮ್ಮ ಹೆಸರು ನೋಂದಾವಣಿಯಾಗಿದೆ, ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆ ಅನ್ನತಕ್ಕಂಥ ಮಾಹಿತಿಯನ್ನು ಸರಿಯಾಗಿ ತಿಳಿಸಿಲ್ಲ.
ಮತ್ತೊಂದು, ಅಭ್ಯರ್ಥಿಗಳಿಗೆ ಕೊಡ್ತಕ್ಕಂಥ ವಿಳಾಸಗಳಲ್ಲಿ ಅಪೂರ್ಣವಾದಂತಹ ವಿಳಾಸಗಳಿರುವುದರಿಂದ ಸುಮಾರು 10% ವಿಳಾಸಗಳ ಕೊರತೆ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಈ ಸಂಬಂಧ ಚುನಾವಣಾ ಆಯೋಗಕ್ಕೆ ಕಳೆದ 3 ತಿಂಗಳ ಹಿಂದೆ ನಾನು ಪತ್ರವನ್ನು ಬರೆದು ಯಾವ್ಯಾವ ಮತದಾರರ ವಿಳಾಸ ತಪ್ಪಾಗಿದೆ ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ಬೇರ್ಪಡಿಸಿ ಕೂಡ ನಾನು ಅವರಿಗೆ ನೀಡಿದ್ದೇನೆ. ಆ ಸಂಬಂಧ ಅದನ್ನು ಸರಿಪಡಿಸಿದ ನಂತರದಲ್ಲಿ ಕೇವಲ ಶಿವಮೊಗ್ಗ ನಗರಕ್ಕೆ ಸೀಮಿತವಾಗಿ ಸರಿಪಡಿಸಿದಂತಹ ಮತದಾರರ ಪಟ್ಟಿಯನ್ನ ಅಭ್ಯರ್ಥಿಯಾದ ನನಗೆ ನೀಡಿದರು. ಆದರೆ ಈ ಕ್ಷೇತ್ರದ ವ್ಯಾಪ್ತಿಯ ಸಂಪೂರ್ಣ ಪಟ್ಟಿಯನ್ನು ಇದುವರೆಗೆ ನಮಗೆ ನೀಡದೇ ಇರತಕ್ಕಂಥದ್ದು. ಚುನಾವಣಾ ಆಯೋಗ ಈ ಚುನಾವಣೆಯ ಮೇಲೆ ತೋರ್ತಕ್ಕಂಥ ನಿರ್ಲಕ್ಷ್ಯೆಯನ್ನ ಎದ್ದು ತೋರ್ತಾ ಇದೆ ಅಂತಕ್ಕಂಥದ್ದನ್ನ ಈ ಸಂಬಂಧ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಕೂಡ ಅವಕಾಶ ಇದೆ, ಪ್ರತಿಯೊಬ್ಬ ಅಭ್ಯರ್ಥಿಗಳಿಗೆ ಸಂಪೂರ್ಣ ವಿಳಾಸವುಳ್ಳಂತಹ ಸಂಪೂರ್ಣ ಮತದಾರರ ಪಟ್ಟಿಯ ಯಾದಿಯನ್ನ ನೀಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ತಮ್ಮ ಮೂಲಕ ನಾನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಆಗಿದ್ದೇನೆ. ನಿಮ್ಮಗಳ ಧ್ವನಿಯಾಗಿ ನಿಮ್ಮಗಳನ್ನ ಬೆಂಬಲಿಸಿ ವಿಧಾನ ಪರಿಷತ್ತಲ್ಲಿ ಪದವೀಧರರ ಕ್ಷೇತ್ರದ ಆಯ್ಕೆಯನ್ನು ನಾನು ಬಯಸಿ ನಿಮ್ಮ ಮುಂದೆ ಮೂರನೇ ಬಾರಿ ಬಂದಿದ್ದೇನೆ. ಒಮ್ಮೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸೋತಂತವರ ಕಷ್ಟ ಏನು ಅಂತದ್ದು ಬಹುಶಃ ಆ ಸ್ಪರ್ಧೆ ಮಾಡಿದಂತ ಅಭ್ಯರ್ಥಿಗಳಿಗೆ ಗೊತ್ತಿರುತ್ತೆ. ಇಡೀ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾವು ಪ್ರವಾಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಬಾರಿ ಅಭೂತಪೂರ್ವವಾದಂತಹ ಬೆಂಬಲ ನನಗಿದೆ. ಪಕ್ಷ ಅಭ್ಯರ್ಥಿತನವನ್ನ ನೀಡಲಿಲ್ಲ ಅಂದ್ರೂ ಕೂಡ, ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರೂ ಕೂಡ ಬಹು ಸಂಖ್ಯೆಯಲ್ಲಿ ಪದವೀಧರರು ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ಹಾಗಾಗಿ ಸಾಗರ ತಾಲೂಕಿನ ಎಲ್ಲ ಪದವೀಧರರಲ್ಲಿ ವಿನಂತಿಯನ್ನ ಮಾಡ್ತೇನೆ. ನನ್ನ ಕ್ರಮ ಸಂಖ್ಯೆ 5, SP Dinesh ಅನ್ನೋ ಹೆಸರಿನ ಮುಂದೆ ನನ್ನ ಭಾವಚಿತ್ರ ಇರುತ್ತೆ. ಅದರ ಮುಂದೆ ಇರತಕ್ಕಂಥ ಒಂದು ಖಾಲಿ ಬಾಕ್ಸ್ನಲ್ಲಿ 1 ಎಂದು ಬರೆಯುವುದರ ಮೂಲಕ ನಾನು ಕಳಿಸಿರ್ತಕ್ಕಂಥ ಎಲ್ಲ ಪಾಂಪ್ಲೆಟ್ನಲ್ಲಿ, ಲೆಟರ್ಗಳಲ್ಲಿ ಆ ಒಂದು ಯಾವ ರೀತಿಯಲ್ಲಿ ಮತದಾನವನ್ನ ಮಾಡಬೇಕು ಅನ್ನತಕ್ಕಂಥ ಮಾಹಿತಿಯನ್ನ ನಾನು ಈಗಾಗಲೇ ಕಳಿಸ್ಕೊಟ್ಟಿದ್ದೇನೆ. ಆ ರೀತಿ 1 ಎಂದು ಬರೆಯೋದರ ಮೂಲಕ ಪ್ರಥಮ ಪ್ರಾಶಸ್ತ್ಯದ ಮತವನ್ನ ನನಗೆ ನೀಡೋದ್ರ ಮೂಲಕ ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನ ನನಗೆ ಕೊಡಿಸ್ಕೊಡ್ಬೇಕು ಅನ್ನತಕ್ಕಂಥ ವಿನಮ್ರ ಮನವಿಯನ್ನ ಮಾಧ್ಯಮದ ಮೂಲಕ ಈ ಒಂದು ವಿಧಾನಸಭಾ ಕ್ಷೇತ್ರ ಮತ್ತು ಈ ತಾಲೂಕಿನ ಎಲ್ಲ ಪದವೀಧರರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ.